ಡುಮ್ ಡೋಲ್ rock and roll. Tripura Sundari ಬಾರಿನಿ ಹಸೆಮಣೆಗೆ, ಮದುವೆ ಮುಗಿದರೆ ರಾತ್ರಿಯೇ ಮೆರವಣಿಗೆ. ನಡೆ ನಡೆ ಮೆಲ್ಲಗೆ ದುಂಡು ದುಂಡು ಮಲ್ಲಿಗೆ, ಅಂಜದ ಗಂಡಿಗೆ ಜೋಡಿಯಾಗು ಮೆಲ್ಲಗೆ. ಡುಮ್ ಡುಮ್ ಡೋಲ್ rock and roll, ಡುಮ್ ಡುಮ್ ಡೋಲ್ rock and roll, ಡುಮ್ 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 ಡೋಲ್ ಡು ಡುಮ್ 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 ಡೋಲ್. ತ್ರಿಪುರ ಸುಂದರಿ ಬಾರಿನಿ ಹಸೆಮಣೆಗೆ, ಮದುವೆ ಮುಗಿದರೆ ರಾತ್ರಿಯೇ ಮೆರವಣಿಗೆ. ನಡೆ ನಡೆ ಮೆಲ್ಲಗೆ ದುಂಡು ದುಂಡು ಮಲ್ಲಿಗೆ, ಅಂಜದ ಗಂಡಿಗೆ ಜೋಡಿಯಾಗು ಮೆಲ್ಲಗೆ.
ಏನಂತ ಹೇಳಪ್ಪ ನನ್ನ ಪರಿಸ್ಥಿತಿನ. ಈ ಆಳ ಸಲ ಮದ್ವೆ ಬಂದು ನಮ್ಮಂತ ಬ ಬ್ರಾಹ್ಮಣರು ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕ್ಬಿಡ್ತು. ಹೀಗೆ ಆದ್ರೆ ನಮ್ಮಂತ ಬ್ರಾಹ್ಮಣರ ಗತಿ ಏನ್ರಪ್ಪ? ಅದಂಗಿರ್ಲಿ, ಇವತ್ತು ರಾಮಣ್ಣವ್ರ ಮನೇಲಿ ಒಂದು ಶುಭ ಕಾರ್ಯ ಇದೆ ಅಂತೆ. ಹಂಗಂತ ರಾಮಣ್ಣವ್ರು ಫೋನ್ ಮಾಡಿದ್ರು, ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಶುಕ್ಲಾಂಬರಧರಂ ವಿಷ್ಣುಂ ಚತುರ್ಭುಜಂ ಪ್ರಸನ್ನವದನಂ ಜಾಯೇ. ನೋಡಿ ರಾಮಣ್ಣರೇ, ಎಲ್ಲ ಸಿದ್ಧತೆನೂ ಆಗಿದೆಯಾ?
ಆ, ಎಲ್ಲ ಸಿದ್ಧತೆ ಆಗಿದೆ, ಧಾರಾಳವಾಗಿ ಮಾಡಿ.
ಹಾಗಾದ್ರೆ ಒಂದ್ ಪಂಚಪತ್ರೆಲಿ ನೀರು, ಪೂಜಾ ತಟ್ಟೆ, ಮಾಂಗಲ್ಯ ತಟ್ಟೆ, ಅಕ್ಷತೆ ತಟ್ಟೆ ಎಲ್ಲಾನು ತರಿಸ್ಬಿಡಿ.
ಎಲ್ಲ ಏ ತಗ
ಮತ್ತೆ
ಎಲ್ಲ ಎಲ್ಲ ರೆಡಿ ಇದೆ ಪೂಜಾಕ್ರೆ, ಮಾಡ್ಬೋದು.
ಏ ಚಿನ್ಸ್ವಾಮಿ
ನೋಡ್ರಪ್ಪ, ಆಕಾಶ್ ಹಿಡ್ಕೊಳಪ್ಪ ಹಾರನ.
ತಂದು ಕೊಡು ತಟ್ಟೆ, ತಟ್ಟೆ ತಂದು ಕೊಡು ತಟ್ಟೆ.
ನೋಡಮ್ಮ, ನೀನು ಹಿಡ್ಕೊಳಮ್ಮ. ಒಬ್ರಿಗೊಬ್ರು ಹಾರ ಬದಲಾಯಿಸ್ಕೊಳ್ಳಿ. ಓಂ ಮಂಗಳಯಾಮಿ, ಓಂ ಸೂರ್ಯಾಯ ನಮ, ಚಂದ್ರಾಯ ನಮ, ಬುಧಾಯ ನಮ. ರಾಮಣ್ಣರೇ, ಇನ್ ಮಾಂಗಲ್ಯ ಧಾರಣೆ ಮಾಡಿಸ್ಬೋದಾ?
ಖಂಡಿತವಾಗಿ ಮಾಡಿಸಿ.
ನೋಡ್ ನೋಡಪ್ಪ ಸೂರ್ಯ, ಮುಂದೆ ಬನ್ನಿ. ನೋಡಪ್ಪ ನೋಡಪ್ಪ ಸೂರ್ಯ, ಹಿಡ್ಕಪ್ಪ ಮಾಂಗಲ್ಯನ. ಬಲಗಾಲ್ ಮುಂದೆ ಹಾಕಿ ನಿಮ್ ಮನೆ ದೇವ್ರನ್ನ ನೆನೆಸ್ಕೊಂಡು ಕಟ್ಟಪ್ಪ ತಾಳಿನ. ಗಟ್ಟಿ ಮೇಳ, ಗಟ್ಟಿ ಮೇಳ. ನೋಡಪ್ಪ, ಮುಂದೆ ಬಂದು ಸೂರ್ಯಂಗೆ ನಮಸ್ಕಾರ ಮಾಡ್ಕೊಳ್ಳಿ. ನೋಡಪ್ಪ ಸೂರ್ಯ, ನೀನ್ ಹೇಳಪ್ಪ, ಸೂರ್ಯನ್ ಕಂಡ, ಚಂದ್ರನ್ ಕಂಡ, ಮುತ್ನಂತ ಹೆಂಡತಿ ಕಂಡ?
ಕಂಡೆ. ಕಂಡೆ. ಪಕ್ಕದಲ್ಲಿದ್ದಾಳೆ.
ನೋಡಮ್ಮ, ನೀನ್ ಹೇಳಮ್ಮ, ಸೂರ್ಯನ್ ಕಂಡ?
ಕಾಣಿಸ್ತಾ ಇಲ್ಲ.
ಇನ್ನು ಬೆಳಗಾಗಿಲ್ಲ.
ಚಂದ್ರನ್ ಕಂಡ.
ಮೋಸ್ಟ್ಲಿ ಅಮಾವಾಸ್ಯೆ ಏನೋ ಕಾಣಿಸ್ತಾ ಇಲ್ಲ ಅವನುನುವೆ.
ರಜಾ ಹಾಕಿದಾನೆ, ನೆಕ್ಸ್ಟ್ ತಿಂಗಳು ಬರ್ತಾನೆ.
ಹಾ, ಸರಿ ಸರಿ.
ಮುತ್ನಂತ ಗಂಡನ್ ಕಂಡ.
ಹಾ, ಇಲ್ಲೇ ಅವರಲ್ಲ.
ಈ ಮದುವೆ ಸಮಾರಂಭದಲ್ಲಿ ರಸಮಂಜರಿ ಕಾರ್ಯಕ್ರಮನೂ ಇದೆ.
ಹಾ, ಇಟ್ಕೊಳ್ಳಿ ಇಟ್ಕೊಳ್ಳಿ ಅಣ್ಣ, ಬೇಕು ಇವಾಗ.
ಶುಭಾಶಯ ಶುಭಾಶಯ ಮದುಮಗನಿಗೂ ಮದುಮಗಳಿಗೂ ಶುಭಾಶಯ. ಹೊಸ ಹರೆಯದ ಹೊಸ ಜೋಡಿಗೆ ಶುಭಾಶಯ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ. ಸವಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ. ಸವಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ. ಮನೆ ತುಂಬುವಂತ ನಗೆ ಚೆಲ್ಲುವಂತ ಮುದ್ದಾದ ಮಗುವು ಬರಲಿ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ. ಮನಸ್ಸನ್ನು ಅರಿತು ಒಂದಾಗಿ ಬೆರೆತು ನಡೆದಾಗ ಬಾಳು ಕವಿತೆ. ಮನಸ್ಸನ್ನು ಅರಿತು ಒಂದಾಗಿ ಬೆರೆತು ನಡೆದಾಗ ಬಾಳು ಕವಿತೆ. ನೂರೊಂದು ವರುಷ ಚೆಲ್ಲಿರಲಿ ಅರುಷ ಬೆಳಗಿರಲಿ ಒಲವ ಹಣತೆ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ. ಸಿರಿತನದ ಸಿಹಿಯು ಬಡತನದ ಕಹಿಯು ನಿಮಗೆಂದು ಒಂದೇ ಇರಲಿ. ಸಿರಿತನದ ಸಿಹಿಯು ಬಡತನದ ಕಹಿಯು ನಿಮಗೆಂದು ಒಂದೇ ಇರಲಿ. ಸಮನಾದ ಪ್ರೀತಿ ತೋರುವುದು ನೀತಿ, ತಿರುಗಾಳಿ ಏನೇ ಬರಲಿ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ. ಏಳೇಳು ಜನುಮದಲು ತೀರದ ಸಂಬಂಧ.
ನೋಡಪ್ಪ, ಗಂಡ ಹೆಂಡತಿರು ಸುಖವಾಗಿ ನೂರು ವರ್ಷ ಬಾಳ್ಲಿ ಅಂತ ಅಂದ್ಬಿಟ್ಟು ಆ ದೇವರಲ್ಲಿ ಕೇಳ್ಕೊತೀನಿ. ನಿಮ್ಮ ಜೀವನ ಸುಖಕರವಾಗಿರ್ಲಿ, ಚೆನ್ನಾಗಿರ್ಲಿ.
ರಾಮಣ್ಣರೇ, ಇನ್ನ ಬಂದ್ ಕಾರ್ಯ ಆಯ್ತು. ನೀವು ನನ್ ದಕ್ಷಿಣೆ ಕೊಟ್ಬಿಟ್ರೆ ಲಿಂಗ್ನಾಪುರದಲ್ಲಿ ಲಿಂಗ್ನಾಪುರದಲ್ಲಿ ಒಂದು ಹುಟ್ಟಹಬ್ಬದ ಕಾರ್ಯ ಇದೆ, ಅದ್ ಮುಗಿಸ್ಕೊಂಡ್ ನನ್ ಮನೆಗೆ ಸೇರ್ಕತೀನಿ.
ಶಾಸ್ತ್ರಿಗಳೇ, ಇನ್ನೇನು ಎಲ್ಲಾ ಕೆಲಸ ಮುಗುತ್ತಲ್ಲ, ಊಟ ಮಾಡ್ಕೊ ಹೋಗ್ಬೋದಲ್ಲ?
ನಾವು ಶುದ್ಧ ಬ್ರಾಹ್ಮಣರು, ಹಾಗೆಲ್ಲ ಊಟ ಮಾಡೋದಿಲ್ಲ.
ಅಯ್ಯಯ್ಯೋ, ನಾವು ಬ್ರಾಹ್ಮಣರ ಕಲ್ಲೇ ಅಡುಗೆ ಮಾಡ್ಸಿದ್ರು, ಖಂಡಿತವಾಗಿ ನೀವು ಊಟ ಮಾಡ್ಕೊಂಡೇ ಹೋಗ್ಬೇಕು.
ಈ ವಿಷಯನ ನೀವು ಮೊದ್ಲೇ ಹೇಳ್ಬಾರ್ದಾ? ನನ್ನ ಹೆಂಡತಿ ಮಕ್ಳು ಎಲ್ಲರನ್ನು ಕರ್ಕೊಂಡು ಬಂದ್ಬಿಡ್ತಿದ್ದೆ.
ಈಗಲೂ ಏನೋ ಕಾಲ ಮಿಂಚಿಲ್ಲ, ಈಗಲೂ ನಿಮ್ಮ ನಿಮ್ಮ ಹೆಂಡತಿ ಮಕ್ಕಳನ್ನು ಕರೆಸಿ.
ಇರಿ, ಹಾಗಾರ ಫೋನ್ ಮಾಡಿ ಕರೀತೀನಿ. ಲೇ ಕೌಸಲ್ಯ, ಸುಪ್ರಭಾತನ್ ಕರ್ಕೊಂಡು ಮನೆಗ್ ಬೀಗ ಹಾಕೊಂಡ್ ಬೇಗ ಬೇಗ ಬಾರೇ. ರಾಮಣ್ಣವ್ರ ಮನೇಲಿ ಒಂದ್ ಭಾರಿ ಬೋಧನ ಇದೆ. ರಾಮಣ್ಣರೇ, ಇನ್ ಸ್ವಲ್ಪ ಹೊತ್ನಲ್ಲೇ ನಮ್ಮ ಮನೆಯವರು ಬರ್ತಾರೆ, ಊಟ ಮಾಡ್ಕೊ ಹೋಯ್ತೀವಿ. ನೀವು ನಮ್ ದಕ್ಷಿಣೆ ಕೊಟ್ಬಿಟ್ರೆ ನಾವ್ ಹೋಯ್ತೀವಿ.
ಸರಿ ಸರ್, ನಿಮ್ ದಕ್ಷಿಣ ಕೊಡ್ತೀನಿ, ಫಸ್ಟ್ ಊಟ ಮಾಡಿ.
ನಾವು ಊಟ ಮಾಡ್ಕೊ ಹೋಯ್ತೀವಿ, ಕೊಡಿ.
ದಕ್ಷಿಣ ಕೊಟ್ರಲ್ಲ.
ಊಟಕ್ಕೆ ಬನ್ನಿ. ಓ Bagali ಜನಾಂಗವೆಲ್ಲವ ನಮ್ಮ ಸೂರ್ಯ ಲಕ್ಷ್ಮಿ ಮದುವೆಗೆ ಊಟಕ್ಕೆ ಬರಬೇಕು ಅಂತ ತಮ್ಮೆಲ್ಲನೂ ಕೇಳ್ಕೊತಿದ್ದೀರಿ.